ಗುರು ಎಂದರೆ ಬ್ರಹ್ಮನೆಂಬ ಆ ದಿನಗಳು, ಗುರು ಎಂದರೆ ಏನು ಮಹಾ ಎಂಬ ಈ ದಿನಗಳು. ಅವನು ಅವಳು ಎನ್ನುತ್ತಾ ನೀ ಕರೆಯದಿರು, ಜೀವನ ರೂಪಿಸುವ ಅವರೇ ನಿಮ್ಮ ಪಾಲಕರು. ವಿದ್ಯೆ ಬೆಳೆದಿದೆ, ವಿಜ್ಞಾನ ಬೆಳೆದಿದೆ, ಆದರೆ ವಿನಯತೆ ಮಾತ್ರ ನಶಿಸಿ ಹೋಗಿದೆ. ಗುರು ಹೊಡೆದ ಆ ಏಟು ಸುಂದರ ಶಿಲೆಯ ಮಾಡಿದೆ, ಇಂದು ಗುರುವ ಕೈ ಮನಸ ಕಾನೂನು ಕಟ್ಟಿ ಹಾಕಿದೆ. ವಿದ್ಯೆ ಜೊತೆ ವಿನಯತೆ ಇದ್ದರೆ ಅದುವೇ ಭೂಷಣ, ಇಲ್ಲವಾದರೆ ಮುಂದೊಂದು ದಿನ ಅದೇ ಪಾಷಾಣ. ಶಿಕ್ಷಕರು ದೇವರೆಂಬ ಆ ಭಾವನೆ ಈಗಿನ ಮಕ್ಕಳಲ್ಲಿ ಕಾಣಲಿ ಎಂಬುದೇ ನನ್ನ ಪ್ರಾರ್ಥನೆ.